ಅಲ್ಲಿರುವಂತಹ ಎಲ್ಲ ನನ್ನ ತಂದೆ ತಾಯಿಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನನ್ನ ಸ್ನೇಹಿತರೇ ಹಾಗೂ ಪುಟಾಣಿ ಮಕ್ಕಳೇ, ಇವತ್ತು ಒಂದು ಸಂತೋಷವಾದ ವಿಷಯ. ತುಂಬಾ ಒಂದು ಕಷ್ಟದಿಂದ, ಒಂದು ನೋವಿಂದ, ತುಂಬಾ ಏನೋ ಮಾಡಕ್ ಹೋಗಿ ಏನೇನೋ ಆಗಿ ಒಂದು ಗೆಲುವನ್ನ ಕಾಣಬೇಕು ಅಂತ ಹೇಳಿ ಒಂದು ಸಮುದ್ರದೊಳಗಡೆ ಈಜಿದ್ದೀನಿ. ಅದನ್ನ ಈಜ್ಕೊಂಡು ಆಚೆ ಬರ್ತೀನೋ ಇಲ್ಲ ಅಲ್ಲೇ ಕೈ ತೋರಿಸಿ ಮುಳುಗ್ತೀನೋ ಗೊತ್ತಿಲ್ಲ. ನನ್ನ ಒಂದು ಮೊದಲನೇ ಪ್ರಯತ್ನ. ಈ ಪ್ರಯತ್ನಕ್ಕೆ ತುಂಬಾನೇ ಕಷ್ಟಪಟ್ವಿ. ಬರೀ ಪೋಸ್ಟರ್ ಮಾತ್ರ ಕಾಣ್ತಾ ಇದೆ, ಅದ್ರಿಂದ ಇರೋಂಥ ನೋವು, ಆ ಕಷ್ಟಗಳು, ಹೋಗಿರೋ ದಾರಿಗಳು, ಬೇಡದಲ್ಲಿರೋ ಜಾಗ ಇಲ್ಲ, ಕೇಳ್ದೇ ಇರೋ ವ್ಯಕ್ತಿಗಳಿಲ್ಲ, ಎಲ್ಲಾರ ಹತ್ರನು ಕೇಳಿ ಹೋಗಿ ಒದ್ದಾಡಿ ಲಾಸ್ಟಿಗೆ ಏನು ಮಾಡೋದಿಕ್ಕಾಗಲ್ಲ, ನನ್ನ ಕೈಯಲ್ಲಿ ಸಾಧಿಸಕ್ಕಾಗಲ್ಲ, ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ದೊಡ್ಡ ಗೆಳೆಯರ ಬಳಗನೇ ಇತ್ತು. ಆ ಬಳಗ ಎಲ್ಲ ನನ್ನನ್ನ ಬಿಟ್ಟೋಗ್ತು. ಅವತ್ತು ಇತ್ತು, ಜೊತೆಲಿದ್ರು, ಇವತ್ತಿಲ್ಲ, ಎಲ್ಲ ಬಿಟ್ಟೋದ್ರು. ಅವ್ರನ್ನೆಲ್ಲಾರು ಎದುರಾಕೊಂಡು ಮಾಡ್ಲೇಬೇಕು. ಹಠ, ಛಲ, ಹುಮ್ಮಸ್ಸು, ಏನಾದ್ರೂ ಒಂದ್ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಒಂದು ದಿನ ಒಬ್ನೇ ಕೂತ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ಒಬ್ರನ್ನ ಮೈಂಡಲ್ಲಿ ಇಟ್ಕೊಂಡೆ, ಸುಮ್ಮನೆ ಒಂದು ಕರೆ ಮಾಡೋಣ, ನೋಡೋಣ, ಮಾತಾಡೋಣ ಅಂದ್ಬಿಟ್ಟು ಫೋನ್ ಮಾಡಿದೆ. ಅಣ್ಣ ನಿಮ್ಮ ಹತ್ರ ಮಾತಾಡ್ಬೇಕು ಅಂದೆ. ಫೋನಲ್ಲೇ ಹೇಳು ಅಂದ್ರು. ನಾನು ಫೋನಲ್ಲಿ ಹೇಳೋದಕ್ಕಾಗಲ್ಲ, ಎದುರುಗಡೆನೆ ಬಂದು ಮಾತಾಡ್ತೀನಿ ಅಂದ್ಬಿಟ್ಟು ಅವತ್ತಿನ ದಿನ ಬಂದು ಮಾತಾಡ್ದೆ. ಅವರು ಸಹ ಅವತ್ತು ನಾಳೆ ನಾನು ಫೋನ್ ಮಾಡ್ತೀನಿ ಹೋಗು ಅಂತ ಹೇಳಿದ್ರು. ಅದಾದ್ಮೇಲೆ ಅಲ್ಲಿಂದ ಹೊರಟ ಮೇಲೆ ಅವಾಗ್ಲೂ ನನ್ನ ಯೋಚನೆ, ಇವರು ಕೈ ಬಿಟ್ಬಿಟ್ರಲ್ಲ ಅಂತ ಯೋಚನೆ ಬಂತು. ಆ ಟೈಮಲ್ಲಿ ಸಂಜೆ ಕೆಲಸ ಮಾಡ್ತಾ ಇದ್ದೆ, ಫೋನ್ ಬಂತು. ಓ ಫೋನ್ ಬಂತು ಅಂದ್ಬಿಟ್ಟು ಖುಷಿಯಿಂದ ಫೋನ್ ಎತ್ತದೆ. ಬಾ ಅಂತ ಹೇಳಿದ್ರು. ಮನೆ ಹತ್ರ ಕರ್ಸ್ಕೊಂಡ್ರು, ಕಾರು ಒಳಗಡೆ ಕೂರ್ಸ್ಕೊಂಡ್ರು, ಒಂದು ಸ್ಟುಡಿಯೋ ಕರ್ಕೊಂಡು ಹೋದ್ರು. ಏನ್ ಹೇಳು ಅಂದ್ರು. ಒಂದ್ ಎರಡು ಲೈನ್ ಹೇಳ್ದೆ, ತುಂಬಾ ಚೆನ್ನಾಗಿದೆ, ಮಾಡೋಣ, ಏನೇ ಬಂದ್ರು ನಾನು ನಿನ್ನ ಜೊತೆಲಿರ್ತೀನಿ, ನಿನ್ನ ಬೆನ್ನಿಂದೆ ಇರ್ತೀನಿ, ತಲೆನೇ ಕೆಡ್ಸ್ಕೋಬೇಡ, ಮಾಡೋಣ ಅಂತ ಹೇಳಿ ಅವತ್ತು ಒಂದು ಸ್ಟಾರ್ಟ್ ಮಾಡಿದ್ವಿ. ಏನೋ ಒಂದು ಕತೆ ತಗೊಂಡ್ಬಂದಿದ್ದೀನಿ, ಇಲ್ಲಿರುವಂತ ನಮ್ಮ ಬೆಂಗಳೂರಲ್ಲಿ ಇರುವಂತ ಹುಡುಗರುಗಳು ತುಂಬಾ ಜನ ಲವ್ ಫೇಲ್ಯೂರ್ಗಳು ಆಗಿದೆ, ಸಾಲ ಆಗಿದೆ, ಅವರ ಒಂದು ಕನಸುಗಳನ್ನ ಮೋಸದಿಂದ ಹೋಗಿರ್ತಾರೆ. ಅದನ್ನ ಒಂದು ಕಾನ್ಸೆಪ್ಟ್ ಅನ್ನ ತಗೊಂಡು ಲೇ ಬ್ರಹ್ಮ ಅಂದ್ಬಿಟ್ಟು ನಮ್ದೇ ಓನ್ ಆಗಿ ಒಂದು ಕಥೆನ ತಗೊಂಡು ಒಂದು ಸಾಂಗ್ಸ್ ನ, ಆಲ್ಬಮ್ ಸಾಂಗ್ಸ್ ನ ರೆಡಿ ಮಾಡಿದೀವಿ. ಇದೇ ಹದಿನಾಲ್ಕನೇ ತಾರೀಕು ಲವರ್ಸ್ ಡೇಗೆ ನಾವು ರಿಲೀಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹನ್ನೊಂದನೇ ತಾರೀಕು ಸಂಜೆ ಏಳು ಗಂಟೆಗೆ ಗವಿಪುರಂ ಗುಟ್ಟಳ್ಳಿಲಿ ಉದಯಾಭಾನು ಕಲಾ ಸಂಘ ಅಂದ್ಬಿಟ್ಟು ದೊಡ್ಡ ಕಾರ್ಯಕ್ರಮ ಇದೆ. ಎಲ್ಲಾರು ಬರಬೇಕು, ನಿಮ್ಮ ಸ್ನೇಹಿತರು ಎಲ್ಲಾರನ್ನೂ ಕರ್ಕೊಂಡ್ ಬರ್ಬೇಕು, ಲೈಕು ಶೇರ್ ಮಾಡಿಸಿ. ಒಂದು ಕಷ್ಟದಿಂದ ಬಂದಿದ್ದೀನಿ, ಎಲ್ಲಾರನ್ನೂ ಎದುರಾಕೊಂಡು ಮಾಡ್ತಾ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಗೆಲ್ತೀನಿ ಅನ್ನೋ ನಂಬಿಕೆ ನನಗಿದೆ. ಯಾರಿಗೈತೋ ಗೊತ್ತಿಲ್ಲ, ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಗೆದ್ದೇ ಗೆಲ್ತೀನಿ. ಅವ್ರ ಮುಂದೆ ಸ್ಟೇಜ್ ಮೇಲೆ ನಿಂತ್ಕೊಂಡೇ ನಿಂತ್ಕೊಳ್ತೀನಿ, ಚಪ್ಪಾಳೆ ಹೊಡ್ಸ್ಕೊಂಡೇ ಹೊಡ್ಸ್ಕೊಳ್ತೀನಿ, ಆರ್ ಹಾಕ್ಸ್ಕೊಂಡೇ ಹಾಕ್ಸ್ಕೊತೀನಿ ಅಂದ್ಬಿಟ್ಟು ಇವತ್ತು ಇದೇ ಪುಟ್ಟಿ ಕೈಯಲ್ಲಿ ಪೋಸ್ಟರ್ನ ರಿಲೀಸ್ ಮಾಡಬೇಕು. ಚಿಕ್ಕ ಮಗು ಅಂತಾರೆ, ಒಂದು ದೇವತೆ ರೂಪದಲ್ಲಿ ಅವ್ರ ಅವ್ರ ಮಗು ಇವತ್ತು ರಿಲೀಸ್ ಮಾಡ್ಲಿ, ಅದನ್ನ ನಾನ್ ಗೆದ್ಕೊಂಡು ಬಂದೇ ಬರ್ತೀನಿ.
ಪುಟ್ಟ ಪುಟ್ಟ ಒಂದೇ ನಿಮಿಷ.
ಧನು, ಏಯ್ ಧ್ರುವ, ಕೇಕ್ ಕಟ್ ಮಾಡ್ತೀನಿ.
ಪುಟ್ಟ ಸೈಡ್ ಬಾರೋ.
ಆಮೇಲೆ
ಅಣ್ಣ, ಇಲ್ಲಿ ನೋಡಿ ಅಣ್ಣ.
ಇಲ್ಲಿ ಸೈಡ್ ಕೊಡು.